Hello family, welcome back to Revu's kitchen. ಇವತ್ತಿನ ಹೆಲ್ದಿಯಾದ ರೆಸಿಪಿ ಕುಕ್ಕೀಸ್ ಮಾಡಿದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ನಾವು ಈ ಕುಕ್ಕೀಸ್ ಮಾಡಿದ್ದೀವಿ. ನೀವು ಒಂದು ಸಲ ಮನೇಲಿ ಖಂಡಿತ ಟ್ರೈ ಮಾಡಿ. ಇದು ಎಲ್ಲರೂ ಮಾಡುವಂತಹ ಕುಕ್ಕೀಸ್. ಇದಕ್ಕೆ ಯಾವುದೇ ರೀತಿ ಮೈದಾ ಹಿಟ್ಟು, ಸಕ್ಕರೆ ಹಾಗೂ ಓವನ್ ಅಥವಾ ಬೇರೆ ಹಾಗೂ ಬೆಣ್ಣೆ, ತುಪ್ಪ ಹೊರಗಡೆಯಿಂದ ಯಾವುದೂ ತರದೆ ನಾವು ಮನೇಲೇ ಇರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ತುಂಬ ಸುಲಭವಾಗಿ ಕುಕ್ಕೀಸ್ ಮಾಡಿದ್ದೀವಿ. ಇದನ್ನು ನೀವು ಮಕ್ಕಳಿಗಂತೂ ಆರಾಮಾಗಿ ಕೊಡ್ಬೋದು. ನೀವು ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಡೀಟೇಲ್ ರೆಸಿಪಿ ಗೊತ್ತಾಗುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ನೋಡಿ, ಮೊದಲನೇದಾಗಿ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ನೋಡಿ, ಬೆಲ್ಲದ ಪುಡಿ ಒಂದು ಕಪ್, ಅದಕ್ಕೆ ಒಂದು ನಾಲ್ಕು ನಾನಿಲ್ಲಿ ಏಲಕ್ಕಿ ಬಳಸಿದ್ದೀನಿ. ನಾನಿಲ್ಲಿ ಹೊರಗಡೆಯಿಂದ ಏನೂ ತಂದಿಲ್ಲ, ಸೊ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನೋಡಿ ಒಂದೂವರೆ ಕಪ್ ಆಗುವಷ್ಟು ಮ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾವು ಬೆಲ್ಲ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೋಡಿ, ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಹಾಲು ಬೇಕಾಗುತ್ತೆ ಹಾಗೂ ಅರ್ಧ ಸ್ಪೂನಷ್ಟು ಸೋಡಾ, ಮನೆಯಲ್ಲಿ ನಾವು ಬೋಂಡಾಗ ಹಾಕುವಂಥ ಸೋಡಾ. ಮೊದಲನೇದಾಗಿ ನೋಡಿ, ಬೆಲ್ಲನ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೈನ್ ಪೌಡರ್ ಆಗ ಆಗಬೇಕದು. ಆ ರೀತಿ ಇದನ್ನು ಪೌಡರ್ ಮಾಡ್ಕೋಬೇಕು. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದನ್ನು ನೀಟಾಗಿ ಕಲಿಸ್ಕೋಬೇಕು. ನಾವು ಬೆಲ್ಲದ ಪುಡಿ ಹಾಗೂ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಮತ್ತು ಗೋಧಿ ಹಿಟ್ಟು ಸಮವಾಗಿ ನೀಟಾಗಿ ಈ ರೀತಿ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ಬೇಕಿಂಗ್ ಸೋಡಾ ಹಾಕ್ತಾ ಇದ್ದೀನಿ. ನೀವು ಬೋಂಡಾ ಬಜ್ಜಿಗೆ ಹಾಕ್ತಿರಲ್ಲ ಆ ಸೋಡಾ ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕಾಗುತ್ತೆ. ಈ ಸೋಡಾ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ನಾವು ಮೊದಲನೇದಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಟೈಮಲ್ಲೇ ಸೋಡಾನ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಆದಮೇಲೆ ನೋಡಿ, ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನಾನು ಮೊದಲನೇದಾಗಿ ಎಣ್ಣೆ ಹಾಕಿದ್ದೀನಿ. ನಿಮ್ಮ ಹತ್ರ ತುಪ್ಪ ಇದ್ದರೆ ಕೂಡ ಇದಕ್ಕೆ ಬಳಸ್ಕೋಬೋದು, ನಿಮ್ ನಿಮಗೆ ಇನ್ನೂ ಹೆಲ್ದಿಯಾಗೂ ಕೂಡ ಇರುತ್ತೆ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಪೂರ್ತಿ ನಮಗೆ ಅದು ಹಸಿ ಹಿಟ್ಟು ಎಲ್ಲೂ ಕಾಣಬಾರ್ದು, ಆ ರೀತಿ ನಾವು ಇದನ್ನು ಕಲಿಸ್ಕೋಬೇಕಾಗತ್ತೆ. ಆದಷ್ಟು ಕೈಯನ್ನೇ ಬಳಸ್ಕೊಂಡು ನೀವಿಲ್ಲಿ ಕಲಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೋಡಿ, ಇನ್ನೂ ಸ್ವಲ್ಪ ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ.
ಇದು ಗೋಧಿ ಹಿಟ್ಟು ಆಗಿರೋದ್ರಿಂದ ಎಣ್ಣೆನ ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಎರಡು ಸ್ಪೂನಷ್ಟು ನಾನಿಲ್ಲಿ ಹಾಲು ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಕೈಯಲ್ಲೇ ಕಲಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆನೂ ಕೂಡ ಮಿಕ್ಸ್ ಆಗುತ್ತೆ, ನಿಮಗೆ ಮಾಡುವಾಗ ತುಂಬ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಕಲಿಸ್ಕೋಬೇಕು. ನಾವು ಮಧ್ಯ ನಾವು ಒಂದು ಪಾತ್ರೆನ, ದಪ್ಪ ತಳ ಇರೋ ಪಾತ್ರೆನ ನಾವು ಪ್ರೀ ಹೀಟ್ಗೆ ಇಡಬೇಕಾಗುತ್ತೆ. ನೋಡಿ, ಅದಕ್ಕೆ ಕರೆಕ್ಟಾಗಿ ಆಗುವಂತಹ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಆ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ರೀತಿ ಅದನ್ನು ನಮ್ಮ ಕೈಗೆ ಹಾಕ್ಕೊಂಡು ಈ ರೀತಿ ಒತ್ಕೋಬೇಕು. ಈ ರೀತಿ ಇದನ್ನು ನಾನು ಆ ಪ್ಲೇಟ್ಗೆ ಇಟ್ಟು ಜೋಡಿಸ್ಕೊತಾ ಇದ್ದೀನಿ. ಸ್ವಲ್ಪ ದೂರ ದೂರ ಜೋಡಿಸ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ನಿಮಗೆ ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಬೇಕಿದ್ದರೂ ಹಾಕ್ಕೋಬೋದು. ಜಸ್ಟ್ ನೀವು ಕಡಲೆಕಾಯಿ ಬೀಜ ಇದ್ರೂ ಕೂಡ ನೀವು ಇದಕ್ಕೆ ಸೇರಿಸ್ಕೋಬೋದು. ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಹಾಕ್ಕೋಬೋದು. ನೋಡಿ, ಈ ರೀತಿ ಎಲ್ಲ ಜೋಡಿಸ್ಕೊಂಡು ಈ ರೀತಿ ನಾವು ಪ್ರೀ ಹೀಟ್ ಮಾಡ್ಕೊಂಡಿರೋ ಪಾತ್ರೆಯಲ್ಲಿ ಇಟ್ಬಿಟ್ಟು ತುಂಬ ಲೋ ಫ್ಲೇಮಲ್ಲಿ ನಾವು ಇದನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಮೊದಲು ಪ್ರೀ ಹೀಟ್ ಮಾಡುವಾಗ ಜೋರಾಗಿ ಉರಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಿಕೊಂಡು ನಂತರ ಬಿಸ್ಕೆಟ್ ತಟ್ಟೆ ಇಟ್ಟಿದ ತಕ್ಷಣ ನೀವು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕಾಗತ್ತೆ. ಹತ್ತರಿಂದ ಹನ್ನೆರಡು ನಿಮಿಷಗಳಾದರೆ ಸಾಕು. ನೋಡಿ, ನಾನು ನೆಕ್ಸ್ಟ್ ಇಡ್ತಾ ಇದ್ದೀನಿ. ನೀವು ಗಮನಿಸಿರ್ಬೋದು, ನಾವು ಬಿಸ್ಕೆಟ್ ಇಟ್ಟಾಗ ಎಷ್ಟು ಚಿಕ್ಕದಿತ್ತು, ಆದಮೇಲೆ ಸ್ವಲ್ಪ ಡಬಲ್ ಸೈಜ್ ಆಗಿರುತ್ತೆ. ನೋಡಿ, ಇದು ಮೂರನೇ ಸತಿ ಇಟ್ಕೊಂಡಿದ್ದೀನಿ ನಾನು. ಈಗ ತೋರಿಸ್ತೀನಿ ನಿಮಗೆ ಕಲರ್ ಹೇಗೆ ನಮಗೆ ಗೊತ್ತಾಗುತ್ತೆ ಬಿಸ್ಕೆಟ್ ಬೆಂದಿದೆ ಅಂತ. ನೋಡಿ, ಒಂದೇ ಒಂದು ಬಿಸ್ಕೆಟ್ ತೆಗೆದು ಈ ರೀತಿ ಉಲ್ಟಾ ಮಾಡಿ ನೋಡಿದ್ರೆ ನಮಗೆ ಕಲರ್ ಚೇಂಜ್ ಆಗಿರುತ್ತೆ. ಇಷ್ಟಾದರೆ ಸಾಕು. ಆಮೇಲೆ ಮೊದಲು ಮುಟ್ಟೋಕೆ ಸ್ವಲ್ಪ ಸಾಫ್ಟ್ ಇರುತ್ತೆ. ನಾವು ಪಾತ್ರೆಯಿಂದ ತೆಗೆದ ತಕ್ಷಣ ಮುಟ್ಟಿದ್ರೆ ಸಾಫ್ಟ್ ಇರುತ್ತೆ. ಸೊ ಅದೇ ತಕ್ಷಣ ಅದನ್ನು ಡಿಮೋಲ್ಡ್ ಮಾಡಬೇಡಿ. ಒಂದು ಹತ್ತು ನಿಮಿಷ ಅದೇ ತಟ್ಟೆಲಿ ಬಿಟ್ಟು ಆಮೇಲೆ ನೀವು ಟೇಸ್ಟ್ ಮಾಡ್ಬೋದು. ನೋಡಿ, ಹೆಲ್ದಿಯಾದ ಬಿಸ್ಕೆಟ್ ನಮಗೆ ಎಷ್ಟು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡ್ವಿ ಅಲ್ವಾ? ನೀವು ಇದೇ ರೀತಿ ಕುಕ್ಕೀಸ್ನ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಇದೇ ರೀತಿ ಹೆಲ್ದಿ, ಟೇಸ್ಟಿ ಮತ್ತು ಈಸಿಯಾದ ರೆಸಿಪಿಗಳಿಗೋಸ್ಕರ Revu's kitchen YouTube channel subscribe ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. ಮತ್ತೆ ಹೆಲ್ದಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ.